ಹೊರಹೊಮ್ಮುತ್ತಿತ್ತು ಸ್ವಾಮಿಯವನ ದಿವ್ಯ ಮೋಹಕ ಧ್ವನಿ. ಪ್ರಾತಃ ಕಾಲ, ಮಧ್ಯಾಹ್ನ, ಅಪರಾಹ್ನ, ಅಂತೆಯೇ ಮಧ್ಯರಾತ್ರಿಯ ವೇಳೆಯಲ್ಲಿ ಆರಾರು ಘಟಕದವರೆಗೆ ಪ್ರಶಾಂತವಾಗಿ ಬಿಡದೆ ಹೊರಹೊಮ್ಮುವುದಂತೆಯೇ ಇತರ ಸಮಯಗಳಲ್ಲೂ ಆ ಅನುಭಾವಧ್ವನಿ ದೇವೇಂದ್ರರ ಮತ್ತಾ ಚಕ್ರವರ್ತಿಗಳ ಪ್ರಶ್ನೆಗಳನುಸಾರವಾಗಿ ಚಿಮ್ಮುವಂತೆ ನಭದೆತ್ತರಿಗೆ ಅಮೃತ ಕಾರಂಜಿ ಇಂತೀ ಅತಿಶಯದಿ ಮೆರೆವ ಸಮವಸರಣಕ್ಕೆ ಹೋಗಲಾರರು ಅಭವ್ಯರು ಮತ್ತು ಅಸಂಜ್ಞ ಜೀವರು. ಒದಗಧಾ ಪಾವನ ಸ್ಥಳದಿ ಜನನ ಮರಣ ಕ್ರೋಧ ಕಾಮೋದ್ರೇಕ ರೋಗ ವ್ಯಸನ ಹಸಿವೆ ನಿದ್ರೆ ಭಯ ಬಾಯಾರಿಕೆ ಇತ್ಯಾದಿ ಯಾವುದೇ ಬಾಧೆಗಳು ಸೇರಲಾ ಬಹು ವಿಸ್ಮಯಕರ ಸ್ಥಳವನು ಮಾತನಾಡುವವರು ಮಧುರವಾಗಿ ಮೂಕರು, ನೋಡುವವರು ಸ್ಪಷ್ಟವಾಗಿ ಕುರುಡರು, ನಡೆವರು ಸಂಭ್ರಮದಿ ಹೇಳುವರು ಜ್ಞಾನದೀಪ್ತರಾಗುವರು, ಮೂಢರು ಸ್ವಸ್ಥರಾಗುವರು, ವ್ಯಾಧಿಗ್ರಸ್ತರು ಅಂತೆ ನಿರ್ವಿಷರಾಗುವರು, ವಿಷವೀರದವರು ಪರಿಣಮಿಸುವುದೂರವು ಮಿತ್ರರಾಗಿ ವೈರಿಗಳು ತೊರೆವವು ಅಜನ್ಮ ಆ ಜನ್ಮ ವೈರತ್ವವನು ಹುಲಿ ಜಿಂಕೆ ಇತ್ಯಾದಿ ಪ್ರಾಣಿ ಪಕ್ಷಿಗಳು. ಆ ಅಷ್ಟಮಹಾಪ್ರಾತಿಹಾರ್ಯಗಳ ನಡುವೆ ಪದ್ಮಾಸನದಲ್ಲಿ ಸಮವಸರಣದಲ್ಲಿ ಆಸೀನರಾಗಿದ್ದಾರೆ ಮಹಾರಸ್ವ ಮಹಾವೀರ ಸ್ವಾಮಿ ಅರಿಹಂತ ಕೇವಲಿ. ಆ ಅರಿಹಂತ ಕೇವಲಿಯ ದಿವ್ಯ ಮೋಹಕ ಧ್ವನಿ ಪ್ರಾತಃ ಕಾಲ ಅಂದರೆ ಬೆಳಿಗ್ಗೆ, ಮಧ್ಯಾಹ್ನ, ಆ ಮತ್ತೆ ಇನ್ನೂ ಮಧ್ಯಾಹ್ನ, ಇಡೀ ಮಧ್ಯಾಹ್ನ, ಮಧ್ಯರಾತ್ರಿಯ ವೇಳೆಯಲ್ಲಿ ಆ ದಿವ್ಯವಾಣಿ ಕೇಳಿಸ್ತಾ ಇತ್ತು ಆರಾರು ಘಟಕದವರೆಗೆ. ಆಗ ಆ ಸಮಯದಲ್ಲಿ ಅನುಭಾವ ದೇವೇಂದ್ರ ಮತ್ತು ಚಕ್ರವರ್ತಿಗಳು ಯಾವ ರೀತಿ ಪ್ರಶ್ನೆ ಕೇಳ್ತಾರೋ ಆ ಪ್ರಶ್ನೆಗಳಿಗೆಲ್ಲರಿಗೂ ಕೂಡ ನಭದೆತ್ತರಕ್ಕೆ ಅಮೃತ ಕಾರಂಜಿಯ ಉತ್ತರಗಳು ಬರ್ತಿತ್ತು. ಹೀಗೆ ಅತಿಶಯದ ಸಮವಸರಣದಲ್ಲಿ ಯಾರು ಹೋಗೋಕ್ಕಾಗಲ್ಲ ಅಂದರೆ ಅಭವ್ಯರು, ಅಸನ್ಯ ಜೀವರು, ಮತ್ತು ಜನನ ಮರಣ ಕ್ರೋಧ ಕಾಮೋದ್ರೇಕ ರೋಗ ವ್ಯಸನ ಹಸಿವೆ ನಿದ್ರೆ ಭಯ ಬಾಯಾರಿಕೆ ಇರ್ತಕ್ಕಂಥವ್ರು ಅಲ್ಲಿ ಯಾರಿಗೂ ಅಲ್ಲಿ ಯಾವುದೂ ಆಗೋದಿಲ್ಲ ಆ ಸ್ಥಳದಲ್ಲಿ. ಹೀಗೆ ಎಲ್ಲರೂ ಕೂಡ ಸೇರಿ ವಿಸ್ಮಯಕರ ಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮೂಕರು ಕೂಡ ಅಲ್ಲಿ ಮಾತಾಡ್ತಾರೆ, ಕುರುಡರು ಕೂಡ ನೋಡ್ತಾರೆ, ಹೀಗೆ ಜ್ಞಾನದೀಪ್ತರ ಮೂಢರು ಕೂಡ ಬುದ್ಧಿ ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಜ್ಞಾನಿಯನ್ನು ಜ್ಞಾನವನ್ನು ಪಡ್ಕೊಳ್ತಾರೆ. ವ್ಯಾಧಿಗ್ರಸ್ತರು ರೋಗ ರೋಗ ರುಜಿನಗಳಿದ್ರೆ ದೂರ ಆಗ್ತದೆ. ಹೀಗೆ ಪರಿಣಮಿಸಿ ವಿಷಯ ವಿಷ ಏರಿದ್ದವರು ಕೂಡ ವಿಷ ಇಳಿಯುತ್ತೆ. ಅಲ್ಲಿ ವೈರತ್ವ, ಅಲ್ಲಿ ಸಿಂಹ ಆಯಿತಾ, ಜಿಂಕೆಗಳು, ಪ್ರೇಮತ್ವಕ್ಕೆ ಸಾಕ್ಷಿಯಾಗ್ತವೆ. ಈಗ ಆ ಜನ್ಮ ವೈರ್ಯವನ್ನು ಬಿಟ್ಟು ಹುಲಿ ಜಿಂಕೆಗಳು, ಪ್ರಾಣಿ ಪಕ್ಷಿಗಳು ಎಲ್ಲವೂ ಕೂಡ ಸಮವಸರಣದಲ್ಲಿ ಸೇರಿದೆ. ಒಟ್ಟಿನ ಸಮವಸರಣ ಅದೊಂದು ನಾವು ಅದಕ್ಕೆ ಹೇಳೋದು ಈ ಬಸ ಬಸದಿಗಳನ್ನು ಸಹ ಆ ಬಸ ಸಮವಸರಣದ ಪ್ರತೀಕ ಎಂಬುದಾಗಿ ಕರೆಯುತ್ತೇವೆ.